ಕೌಟುಂಬಿಕ ಕಲಹದಲ್ಲಿ ಟಾರ್ಗೆಟ್ ಆಯಿತು ಆರು ತಿಂಗಳ ಹಸುಗೂಸು. ಸೊಸೆ ಮೇಲಿನ ಸಿಟ್ಟಿಗೆ ಮಗುವನ್ನ ಕಿಡ್ನಾಪ್ ಮಾಡಿದ್ದಾನೆ ಮಾವ. ಬೆಂಗಳೂರಿನಲ್ಲೊಂದು ಸಿನಿಮೀಯ ರೀತಿಯ ಕಿಡ್ನಾಪ್ ಕೇಸು ದಾಖಲಾಗಿದೆ. ಮಾಗಡಿ ರಸ್ತೆಯ ಶಿಲ್ಪಿ ಎಂಬಾತನಿಗೆ ಎರಡು ವರ್ಷದ ಹಿಂದೆ ವಿವಾಹವಾಗಿತ್ತು. ಆದ್ರೆ ಮನೆಯಲ್ಲಿ ಸೊಸೆಗೆ ಮಾವ ನರೇಶ್ ಹಾಗೂ ಅತ್ತೆ ಕಿರುಕುಳ ಕೊಡ್ತಾ ಇದ್ರು ಅನ್ನುವ ಆರೋಪ ಕೇಳಿಬಂದಿದೆ. ಆರು ತಿಂಗಳ ಮಗುವಿನೊಂದಿಗೆ ತವರಿಗೆ ಹೋಗೋದಕ್ಕೆ ಅವಕಾಶವನ್ನ ಕೊಡ್ತಾ ಇರ್ಲಿಲ್ಲ ಮಾವ. ತವರಿಗೆ ಹೋಗ್ಬೇಕು ಅಂದ್ರೆ ಕಾರಣವನ್ನ ಬರ್ಕೊಡ್ಬೇಕಿತ್ತಂತೆ ಸೊಸೆ. ಮಗುವಿನೊಂದಿಗೆ ತಾಯಿ ಮನೆಗೆ ಹೋಗೋದಕ್ಕೆ ಬಿಡದಂತೆ ಒತ್ತಡವನ್ನ ಹಾಕ್ಲಾಗ್ತಿತ್ತಂತೆ. ನಿನ್ನೆ ಆಸ್ಪತ್ರೆಗೆ ಅಂತ ಹೊರಟಿದ್ರು. ಆ ಸಂದರ್ಭದಲ್ಲಿ ಎಸ್ಕೇಪ್ ಆಗೋದಕ್ಕೆ ಸೊಸೆ ಯತ್ನಿಸಿದ್ದಾಳೆ. ಎಸ್ಕೇಪ್ ಆಗೋದಕ್ಕೆ ಯತ್ನಿಸಿದಾಗ ಮಗುವನ್ನ ಕಸ್ಕೊಂಡಿದ್ದಾರೆ ಆರೋಪಿಗಳು. ಕೂಡಲೇ ವನಿತಾ ಸಹಾಯವಾಣಿಗೆ ಸಹಾಯಕ್ಕೆ ಅಂತ ಮುಂದಾಗಿದ್ಲು ಸೊಸೆ. ಮಗುವನ್ನ ಎಲ್ ಕರೆದೊಯ್ದ್ರು ಅನ್ನೋದಕ್ಕೆ ತೀವ್ರ ಹುಡುಕಾಟವನ್ನ ಮಾಡಲಾಗಿತ್ತು. ನಂತರ ಭಾಷ್ಯಂ ಸರ್ಕಲ್ ಬಳಿಯ ಮನೆಯಲ್ಲಿ ಲಾಕ್ ಮಾಡಿಟ್ಟಿದ್ದ ಮಾವ ನರೇಶ್ ಕುಮಾರ್ ಪತ್ನಿ, ಪುತ್ರ ಶಿಲ್ಪಿ ಜೊತೆಗೆ ಮಗುವನ್ನ ಮನೆಯಲ್ಲಿ ಕೂಡ ಹಾಕಿದ್ದ. ನಾಲ್ಕೈದು ಬಾಗಿಲುಗಳಿಗೆ ಬೀಗವನ್ನ ಹಾಕಿ ಮಾವ ನರೇಶ್ ಎಸ್ಕೇಪ್ ಆಗಿದ್ದ. ನಂತರ ಮನೆ ಬೀಗವನ್ನ ಒಡೆದು ಮಗುವಿನ ರಕ್ಷಣೆ ಮಾಡಿದ್ದಾರೆ ಪೊಲೀಸರು. ನಾಲ್ಕಾರು ಗಂಟೆ ಬಳಿಕ ತಾಯಿಯ ಮಡಿಲು ಸೇರಿದೆ ಹಸುಗೂಸು. ಮಾಗಡಿ ರೋಡ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರು ತಿಂಗಳ ಹಸುಗೂಸು ಇದೆ, ತಾಯಿ ಮನೆಗೆ ಹೋಗ್ಬೇಕು ಅಂದ್ರೆ ಕಾರಣ ಬರ್ಕೊಡ್ಬೇಕಿತ್ತಂತೆ ಮಾವನಿಗೆ. ಅತ್ತೆ ಮಾವ ಕಿರುಕುಳ ಕೊಡ್ತಾ ಇದ್ರು ಅಂತ ಸೊಸೆ ಆರೋಪ ಮಾಡಿದ್ದಾರೆ. ಈಗ ಮನೆಗೆ ಹೋಗೋದಕ್ಕೆ ಬಿಡ್ತಾ ಇರ್ಲಿಲ್ಲ, ನಿನ್ನೆ ಆಸ್ಪತ್ರೆಗೆ ಹೋಗ್ಬೇಕಿತ್ತು. ಅದೇ ಸಂದರ್ಭದಲ್ಲಿ ಎಸ್ಕೇಪ್ ಆಗೋದಕ್ಕೆ ಸೊಸೆ ಯತ್ನಿಸಿದ್ದಾಳೆ. ಆಗ ಮಾವ ಮಗುವನ್ನ ಕಿತ್ಕೊಂಡು ಭಾಷ್ಯಂ ಅನ್ನುವಂತ ಒಂದು ಸ್ಥಳದಲ್ಲಿ ಮಗು, ಹೆಂಡತಿ, ಮಗನನ್ನ ಕೂಡ ಹಾಕಿದ್ದಾನೆ. ನಾಲ್ಕೈದು ಬೀಗವನ್ನ ಹಾಕಿದ್ದಾನೆ. ನಂತರ ಸೊಸೆಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಹೆಲ್ಪ್ ಲೈನ್ ಕರೆ ಮಾಡಿದ್ದಾರೆ. ಈ ರೀತಿಯಾಗಿದೆ, ನನ್ನ ಮಗುವನ್ನ ನನಗೆ ಬಿಡಿಸ್ಕೊಡಿ ಅಂತ ಕೇಳಿದ್ದಾರೆ. ಆಗ ಹುಡುಕಾಟ ಮಾಡಿದಾಗ ಮಾವನ ಅಸಲಿಯತ್ತು ಬಯಲಾಗಿದೆ. ಮಾವ ಬೀಗ ಹಾಕ್ಬಿಟ್ಟು ಎಸ್ಕೇಪ್ ಆಗಿದ್ದ. ಸದ್ಯ ಮಗುವನ್ನ ರಕ್ಷಣೆ ಮಾಡಿ ಪೊಲೀಸರು ತಾಯಿಯ ಮಡಿಲಿಗೆ ಸೇರಿಸಿದ್ದಾರೆ. ಕೌಟುಂಬಿಕ ಕಲಹದಲ್ಲಿ ಟಾರ್ಗೆಟ್ ಆಯಿತು ಆರು ತಿಂಗಳ ಹಸುಗೂಸು.
ಬೆಂಗಳೂರಿನ ಮಾಗಡಿ ರೋಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗೃಹ ಬಂಧನದಲ್ಲಿ ಇಟ್ಟಿದ್ದಂತಹ ಆರು ತಿಂಗಳ ಮಗುವೊಂದನ್ನು ರಕ್ಷಣೆ ಮಾಡಿರುವಂತಹ ಘಟನೆ ನಡೆದಿರುವಂಥದ್ದು. ನನಗ ಆ ಘಟನೆ ನಡೆದಂತಹ ಜಾಗದಲ್ಲಿದ್ದೇನೆ. ಇದು ರಾಜಾಜಿನಗರ ಐದನೇ ಬ್ಲಾಕ್ನ ಭಾಷ್ಯಂ ಸರ್ಕಲ್ ಸಮೀಪ ಇರುವಂತಹ ಜಾಗ. ನೀವು ಇದೀಗ ಐದನೇ ಬ್ಲಾಕ್ನ ರಸ್ತೆಯನ್ನು ನೋಡ್ತಾ ಇರುವಂಥದ್ದು. ಈ ಐದನೇ ಬ್ಲಾಕ್ನ ರಸ್ತೆಯ ಪಕ್ಕದಲ್ಲೇ ಇರುವಂತಹ ಒಂದು ಮನೆಯಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂಥದ್ದು. ಸದ್ಯ ಪೊಲೀಸರು ಆ ಮಗುವನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ನರೇಶ್ ಕುಮಾರ್ ಎಂಬಾತನ ಮಗ ಶಿಲ್ಪಿ ಎಂಬಾತನಿಗೆ ಒಬ್ಬಕೆಯನ್ನ ಮದುವೆ ಮಾಡಿಕೊಡಲಾಗಿರುತ್ತೆ. ಅವರಿಗೆ ಆರು ತಿಂಗಳ ಮಗು ಕೂಡ ಇರುತ್ತೆ. ಆ ಆರು ತಿಂಗಳ ಆ ಮಗುವನ್ನ ಹಾಗೆ ಆ ತಾಯಿಯನ್ನ ಮನೆಗೆ ಹೋಗೋದಕ್ಕೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ಗಳನ್ನು ಈ ಕುಟುಂಬಸ್ಥರು ಹಾಕ್ತಾ ಇರ್ತಾರೆ ಎನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಏನು ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಅಥವಾ ಹೊರಗಡೆ ಹೋಗಬೇಕಾದಲ್ಲಿ ಒಂದಿಷ್ಟು ಕಾರಣಗಳನ್ನು, ಯಾವ ಕಾರಣಕ್ಕೆ ಹೋಗಬೇಕು, ಯಾವ ಕಾರಣಕ್ಕೆ ಬರಬೇಕು ಅನ್ನುವಂಥ ಒಂದು ಮೂರು ಪೇಜ್ ನೋಟಿಸನ್ನು ಬರೆದು ಅವರ ಮಾವನ ಕೈಗೆ ಕೊಡಬೇಕಾಗಿತ್ತು ಎನ್ನುವಂತಹ ಒಂದು ಆರೋಪ. ಆ ಕಾರಣದಿಂದಾಗಿ ಇವತ್ತು ಆಸ್ಪತ್ರೆಗೆ ತೆರಳುವಂತಹ ಸಂದರ್ಭದಲ್ಲಿ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಗುವನ್ನು ತೆಗೆದುಕೊಂಡು ತಾಯಿ ಎಸ್ಕೇಪ್ ಆಗೋದಕ್ಕೆ ನೋಡ್ತಾರೆ. ಆ ಸಂದರ್ಭದಲ್ಲಿ ಮಗುವನ್ನು ಕರೆದುಕೊಂಡು ಈ ನರೇಶ್ ಕುಮಾರ್ ಮತ್ತು ಶಿಲ್ಪಿ, ಏನು ಆ ಮಗುವಿನ ತಂದೆ ಇರುವಂತಹ ಶಿಲ್ಪಿ ಮತ್ತು ನರೇಶ್ ಕುಮಾರ್ ಇಬ್ಬರು ಸೇರಿ ಆ ಮಗುವನ್ನು ಕಿಡ್ನಾಪ್ ಮಾಡಿಕೊಂಡು ಬರ್ತಾರೆ. ತದನಂತರವಾಗಿ ಅವರನ್ನು ತಾಯಿಯಾಗಿರುವಂತಹ ಮಹಿಳೆ ವನಿತಾ ಸಹಾಯವಾಣಿಯ ಹೆಲ್ಪನ್ನು ತೆಗೆದುಕೊಳ್ಳುವುದಕ್ಕೆ ಮುಂದಾಗ್ತಾರೆ. ಆ ವೇಳೆಯಲ್ಲಿ ಈ ನರೇಶ್ ಕುಮಾರ್ ಮತ್ತು ಶಿಲ್ಪಿ ಈ ಮಗುವನ್ನು ಕರೆದುಕೊಂಡು ಬಂದು ಈ ಮನೆಯಲ್ಲಿ ಕೂಡಿ ಹಾಕಿ ತದನಂತರವಾಗಿ ಸುಮಾರು ಮೂರ್ನಾಲ್ಕು ಸ್ಟೆಪ್ ಮನೆಯ ಒಳಗಡೆ ಡೋರನ್ನು ಲಾಕ್ ಮಾಡಿಕೊಂಡು ಶಿಲ್ಪಿ ಹಾಗೆ ಆ ಆರು ತಿಂಗಳ ಮಗು ಮತ್ತು ಆ ನರೇಶ್ ಕುಮಾರ್ ಪತ್ನಿಯನ್ನ ಮನೆ ಒಳಗಡೆ ಬಿಟ್ಟು ನರೇಶ್ ಕುಮಾರ್ ಬೀಗವನ್ನು ಹಾಕಿಕೊಂಡು ಎಸ್ಕೇಪ್ ಆಗಿರ್ತಾರೆ. ತದನಂತರ ಪೊಲೀಸರು ಹುಡುಕಾಟವನ್ನು ನಡೆಸಿದಂತಹ ಸಂದರ್ಭದಲ್ಲಿ ಬಹುಶಃ ಮಗುವನ್ನ ಮನೆಯಲ್ಲೇ ಬಿಟ್ಟಿರ್ಬೋದು ಅನ್ನುವಂತಹ ಒಂದು ನಿರ್ಧಾರದ ಮೇಲ್ಗಡೆ ಪೊಲೀಸರು ಇಲ್ಲಿ ಬಂದು ಈ ಬೀಗವನ್ನು ಒಡೆದು, ಜೊತೆಗೆ ಒಂದು ನಾಲ್ಕು ಸ್ಟೆಪ್ ನಾಲ್ಕು ಡೋರ್ಗಳ ಬೀಗವನ್ನು ಒಡೆದು ಸಂಪೂರ್ಣವಾಗಿ ಮಗುವನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಸುಮಾರು ಆರು ತಿಂಗಳ ಮಗು, ತಾಯಿಯ ಎದೆಹಾಲನ್ನು ಕುಡಿತಾ ಇದ್ದಂತಹ ಮಗು ಮೂರು ದಿನಗಳಿಂದಲೂ ಕೂಡ ಮಗುವ ಸಂಪರ್ಕಕ್ಕೂ ಕೂಡ ತಾಯಿಯನ್ನು ಬಿಡಲಾಗದೆ ಕೆಲವೊಂದಿಷ್ಟು ಹಿಂಸೆಯನ್ನು ಕೊಡುವಂತಹ ಕೆಲಸವನ್ನು ಈ ನರೇಶ್ ಕುಮಾರ್ ಮತ್ತೆ ಅವರ ಮಗ ಶಿಲ್ಪಿ ಮಾಡ್ತಾ ಇದ್ರು ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂಥದ್ದು. ಸದ್ಯ Magadi Road ಪೊಲೀಸ್ ಠಾಣೆಯಲ್ಲಿ ಘಟನೆಗೆ ಸಂಬಂಧಪಟ್ಟಂತಹ ಪ್ರಕರಣವು ಕೂಡ ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನು ಮಗುವನ್ನು ಇವರು ಕರೆದುಕೊಡುವಂತಹ ಜಾಗವಾದಂತಹ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸರು ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ತನಿಖೆಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಸದ್ಯ ಮಗುವನ್ನು ರಕ್ಷಣೆಯನ್ನು ಮಾಡಿ ತಾಯಿ ಬಳಿಗೆ ಬಿಡುವಂತಹ ಕೆಲಸವನ್ನು ಪೊಲೀಸರು ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆಗೆ ಶರತ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.